ಮೇಲ್ಗಡೆ ಬಂದು ಎಲ್ಲ ಎಂಜಾಯ್ ಮಾಡಿದ್ದಾಯಿತು, ಒಳ್ಳೆ ವ್ಯೂ ನೋಡಿದ್ದಾಯಿತು. ಇವಾಗ ಕೆಳಗಡೆ ಇಳಿಯೋ ಸಮಯ, ಆದರೆ ಮಳೆ ಬರ್ತಾ ಇದೆ. ಮಳೆ ಬರ್ತಿರೋ ಕಾರಣ ಕಾಲು ಜಾರ್ ಬಿದ್ದರೆ ಮಾತ್ರ ಫುಲ್ ಸೀದಾ
ಕಾರಣ ಇಳಿಯುವುದು ರದ್ದಾಗಿ.
ನೀರು ಬೇರೆ ಬೀಳ್ತಾ ಇದೆ ಕ್ಯಾಮ್ರಾ ಮೇಲೆ.
ಇಳಿಯೋ.
ಹಾಯ್ ಹಲೋ ನಮಸ್ಕಾರ, welcome back to Peace Kannadiga Puneeth YouTube channel ಮತ್ತೊಂದು ಎಪಿಸೋಡ್ಗೆ. ಹೇ ಗಾಯ್ಸ್, ಇವಾಗ ನಾವು ಕೊಟ್ಟಿಗೆಹಾರ ಹತ್ರ ಇದ್ದೀವಿ. ಸೊ ಇವಾಗೆಲ್ಲ ಇಲ್ಲಿ ಊಟಕ್ಕೆ ಬಂದಿದ್ದೀವಿ.
ನಂದು ಆಗ್ತೈತೆ ಚಾರ್ಜ್, ನಿಮ್ದೇ ಆಗ್ತಿಲ್ಲ.
ಈಗ ಚೆನ್ನಾಗಿ ಊಟ ಮಾಡೋಣ, ಮತ್ತೆ ಸ್ಟಾರ್ಟ್ ಮಾಡೋಣ.
ಊಟ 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 ಊಟ.
ಊಟ ಇಲ್ದೆ ಮನುಷ್ಯನೇ ಬದುಕಲ್ಲ.
ಮನುಷ್ಯ ಬದುಕ್ತಾನ ಬದುಕಲ್ಲ ಗೊತ್ತಿಲ್ಲ, ಬಟ್ ನೀನು ಮಾತ್ರ ಬದುಕಲ್ಲ ಮಗ. ಮನೇಲಿ ನಿಮ್ಮ ಅಮ್ಮನೂ ಇಡ್ಲಿ ಮಾಡ್ತಾರೆ, ಇಡ್ಲಿ ಇಡ್ಲಿ ತಿಂತಿದ್ಯಾ, ನಿಂಗೆ ನಾಚಿಕೆನೇ ಆಗಲ್ವಾ?
ಸರಿ ಕಾಣ್ತಾ ಇಲ್ಲ.
ಅದು ಕಾಣಿಸ್ತಾ, ನನಗೆ ಕಾಣಿಸ್ತಾ ಇದೆ, ಅದು ನನಗೆ ಕಾಣಿಸ್ತಾ ಇದೆ. ಹೇಳು, ಎಲ್ಲಿ ಹೋದ್ರೂ ಇಡ್ಲಿ ಮಾತ್ರ ಬಿಡ್ಬೇಡ. ಎಲ್ಲಿ ಇಡ್ಲಿ? ಎಲ್ಲಿಗೆ ಇಡ್ಲಿ?
ಪ್ಲೇಟಲ್ಲಿ
ನಿಂಗೆ ಎಲ್ಲಿ ಇಡ್ಲಿ?
ನಂಗೆ ಇಡ್ಲಿ ಬೇಡಪ್ಪ.
ಇಡ್ಲಿ ಬೇಡ. ನಿಂಗೆ ಎಲ್ಲಿಗೆ ಇಡ್ಲಿ? ಇಲ್ಲೊಬ್ಬನಿಗೆ ಇಡ್ಲಿ ಬೇಕಂತ ಎಲ್ಲಿಗೆ ಇಡ್ಬೇಕು? ಎಲ್ಲಿಗೆ ಇಡ್ಲಿ?
ಏನ್ ಇಡ್ಲಿ?
ಇಡ್ಲಿ ಅಂದಲ್ಲ, ಎಲ್ಲಿಗೆ ಇಡ್ಲಿ?
ಯಾ ಇಡ್ಲಿ ಬೇಡ, ತಿನ್ನ ಇಡ್ಲಿ ಬೇಕು.
ಇವಾಗ ಊಟ ಆಯಿತು ಎಲ್ರದ್ದು. ಇವಾಗ ನಮಗೆ 48 ಕಿಲೋಮೀಟ್ರ್ ಇದೆ ಹೊರ್ನಾಡ್ಗೆ. ಸೊ ಹೊರ್ನಾಡ್ಗೆ ಹೋಗಿ ರೂಮ್ ಆಲ್ರೆಡಿ ಬುಕ್ ಆಗಿದೆ. ಯಾವ ರೂಮು, ಹೆಂಗಿದೆ ರೂಮು ಅಂತ ತೋರಿಸ್ತೀನಿ. ನಮ್ಮ ರೈಡರ್ಸ್ ಬೈಕಲ್ಲಿ ಫಾಗ್ ಲ್ಯಾಂಪ್ ಇಲ್ಲದೆ ಇರೋ ಕಾರಣ ರೋಡ್ ಫುಲ್ ಡಾರ್ಕ್ ಆಗಿತ್ತು. ಸೊ ಅದಕ್ಕೆ ನಾನು ಅವ್ರ ಹಿಂದೆನೇ ಜೋಪಾನವಾಗಿ ಹೋಗ್ತಾ ಇದ್ದೀನಿ. ಜೋಪಾನವಾಗಿ ಅವ್ರನ್ನೂ ಮುಂದೆ ಕರ್ಕೊಂಡು. ಹೆಂಗಿದೆ ಎಲ್ಲ ಐಡಿಯಾ? ಹೊರ್ನಾಡಿಗೆ ಬಂದು ರೀಚ್ ಆಗಿದ್ದೀವಿ. ಇವಾಗ ರೂಮ್ಗೆ ಹೋಗಿ ಚೆಕ್ ಇನ್ ಆಗಿ ರೆಸ್ಟ್ ಮಾಡಿ ಚೆಕ್ ಇನ್ ಮಾಡಿಕೊಂಡು ಇವಾಗ ರೂಮ್ಗೆ ಎಂಟ್ರಿ ಆದ್ವಿ. ಬಂದ ತಕ್ಷಣ ನಮ್ಮ ಹುಡುಗರೆಲ್ಲ ಹಂಗೆ ಬೆಡ್ ಮೇಲೆ ಬಾಚ್ಕೊಂಡ್ಬಿಟ್ಟವ್ರೆ. ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಪಕ್ಕನೇ ಇರುವಂತಹ ಲಾಡ್ಜ್ ಇದು. ಆ್ಯಕ್ಚುಲಿ ನಾವೊಂದು 7 ಮೆಂಬರ್ಸ್ ಇರೋದಕ್ಕೆ ಆರಾಮಾಗಿ ಮಲ್ಕೋಬೋದು ಇಲ್ಲಿ. ನೋಡಿ ಹೀಗಿದೆ. ಇವಾಗ ಮಲ್ಗೋ ಟೈಮ್. ಎಲ್ಲ ಬಾಡೋಗಿರೋ ಮುಖಗಳು. Riders, bike riders. ಬೆಳಿಗ್ಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Peace Kannadiga Puneeth YouTube channel. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all. ಹಾಗೆ ಸ್ವಲ್ಪ ಹೊತ್ತು ಪಾಚ್ಕೊಂಡು ಎದ್ದ ಮೇಲೆ hi hello good morning, welcome back to my new another video guys. ಇವತ್ತು ಆ್ಯಕ್ಚುಲಿ ನಾವು ಎತ್ತಿನ ಭುಜ ಟ್ರಕ್ ಹೋಗ್ತಾ ಇದ್ದೀವಿ. ಟೈಮ್ ಆಗಿದೆ 5:32. ಎತ್ತಿನ ಭುಜ ಟ್ರಕ್ ಮಾಡಿಕೊಂಡು ಸ್ವಲ್ಪ ಅಲ್ಲಿ ಚಿಲ್ ಮಾಡಿಕೊಂಡು ಅಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅಂತ ಎತ್ತಿನ ಭುಜ ಟ್ರಕ್ ಮಾಡಬೇಕಾದ್ರೆ ಹೇಳ್ತೀನಿ. ಬನ್ನಿ ಹೋಗೋಣ. ಹೆಂಗೆ ರೂಮಿಂದ ಆಚೆ ಬಂದ್ವಿ, ಏನು ಬ್ಯೂಟಿಫುಲ್ ಆಗಿ ವ್ಯೂ ಕಾಣಿಸ್ತಾ ಇದೆ ನೋಡಿ. ವಾವ್, ಇನ್ನು ಸ್ವಲ್ಪ ಬೆಳಕಾದರೆ ಇನ್ನೂ ಸಖತ್ತಾಗಿ ಕಾಣುತ್ತೆ ನಿಮಗೆ. ಅಲ್ಲಿ ಫಾಲ್ಸ್ ಕಾಣಿಸ್ತಾ ಇರ್ಬೋದು ಚಿಕ್ಕದಾಗೆ. ಆ್ಯಕ್ಚುಲಿ ರಾತ್ರಿ ಎಲ್ಲ ಫುಲ್ ಸೌಂಡ್ ಅದೇ ಸಖತ್ತಾಗಿದೆ. ಬನ್ನಿ ಕೆಳಗಡೆ ಹೋಗಿ ತೋರಿಸ್ತೀನಿ ಅದನ್ನ. ನೋಡಿದ್ರ ಹೇಗಿದೆ ಬೆಳಗ್ಗೆ ಈ ಥರ ವೆದರಲ್ಲಿ ಸುತ್ತ ಹಸಿರು ಮಧ್ಯದಲ್ಲಿ ಹರಿತಿರೋ ಜರಿನ ನೋಡಿದ್ರೆ ಮನ್ಸಲ್ಲಾಗೋ ಆನಂದನೇ ಬೇರೆ ಅಲ್ವಾ? ಅದೇ ಇವಾಗ ನನಗೂ ಆಗ್ತಾ ಇದೆ.
Good morning, Killer Queen.
Starting point ಅಂತ ಇರುತ್ತೆ ನೋಡು.
ಮಗ ಹೆಂಗ್ ಕಾಣಿಸ್ತಾ ಇದ್ದಿ ಗೊತ್ತಾ ನೀನು? ಒಂಚೂರು ಹಿಂದಕ್ಕೆ ಹೋಗು, ಒಂಚೂರು ಹಿಂದಕ್ಕೆ ಹೋಗು.
Ethinabhuja ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಹಾಕು.
ನಿನ್ ದೇಹಕ್ಕಿನ್ನ ನಿನ್ ತಲೆಯಲ್ಲಿರೋ ಹೆಲ್ಮೆಟ್ ದೊಡ್ಡದಾಗಿ ಕಾಣಿಸ್ತದೆ.
ಏ ಒಯಿಂದ ಹೆಲ್ಮೆಟ್ ಸಖತ್ ಐತೆ.
ಹೌದಪ್ಪ, ಆಮೇಲೆ ತಲೆ ತಿನ್ಬಿಡ್ತಾರೆ.
ಆಕ್ಚುಲಿ ಬೈಕ್ ರೈಡರ್ಸ್ ಚೇಂಜ್ ಆಗಿದ್ದಾರೆ.
ಏ ಸುಮ್ನಿರು. ಇಲ್ಲ.
ಇವನ್ ಜಿ ಜಿ ಇಲ್ಲಿಗೆ ಬಂದಿದ್ದಾನೆ. ಆನ್ the way Ettinabhuja ಟ್ರಕ್ಕಿಗೆ ಹೋಗಬೇಕಾದ್ರೆ ನಮಗೊಂದು ಇಲ್ಲಿ ಹೊಸ್ದಾಗಿ ಓಪನ್ ಆಗ್ತಾ ಇರೋದೊಂದು ಕೆಫೆ ಕಾಣಿಸ್ತು. ಕೆಫೆ ಒಳಗಡೆ ಒಂದು ಚಿಕ್ಕದಾಗಿ ವಾಟರ್ಫಾಲ್ ಇದೆ. ಹೇಗಿದೆ ನೋಡೋಣ ಬನ್ನಿ ಒಳಗಡೆ ಹೋಗಿ. ವಾಟರ್ಫಾಲ್ನು ಇವಾಗ ಇವರು ಪ್ರೈವೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಓಕೆ, ಪರವಾಗಿಲ್ಲ. ಬರೀ ವಾಟರ್ಫಾಲ್ನ ನೋಡೋದಕ್ಕೆ ಕೆಫೆ ಒಳಗಡೆ 20 ರೂಪಾಯಿ ಪೇ ಮಾಡಬೇಕು ಅಂತ ಬೋರ್ಡ್ ಕೂಡ ಹಾಕಿದ್ದಾರೆ. ಇವಾಗ ಒಂಚೂರು ಇಲ್ಲಿ ವಿಡಿಯೋ ಮಾಡಿಕೊಂಡು ಆದಷ್ಟು ಬೇಗ ಇಲ್ಲಿಂದ ಹೊರಟು ನಾವು ಎತ್ತಿನ ಭುಜ ಟ್ರೆಕ್ನ ಬೇಗ ಮುಗಿಸಿ ಅಲ್ಲಿಂದ ವಾಪಸ್ ಆಗೋಣ ಬನ್ನಿ. ಎಲ್ರಿಗೂ ಬೆಳಗಿಂದು ಬ್ರೇಕ್ಫಾಸ್ಟ್ ಬೇಕಾಗಿತ್ತು. ಸೊ ಅದಕ್ಕೆ ನಾವಿವಾಗ ಹೋಟೆಲ್ ಸುರುಚಿ ಗ್ರ್ಯಾಂಡ್ ಬಂದಿದ್ದೀವಿ. ಅದರಲ್ಲೂ ನಮ್ಮ ವಿಜಯ್ ಅಣ್ಣಪ್ಪ ಮನೆಗಂತೂ ಹಸುವು ಹಸುವು ಹಸುವು. ಅವ್ನು ಇವಾಗ ತಿನ್ನಲಿಲ್ಲ ಅಂದರೆ ಅವನಿಗೆ ಆಮೇಲೆ ಅಲ್ಲಿ ಟ್ರೆಕ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ನಾವು ಇಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ನಮ್ಮ ಬೈಕರ್ಸ್ ಕೂಡ ಬಂದಿದ್ದಾರೆ. ಅಣ್ಣ ಬಂದು ಇಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ, ನಂದು ವ್ಲಾಗ್ ಮಾಡ್ತಿರೋದು. ರೈನ್ ಜಾಕೆಟ್ ಒಳಗಡೆ ಜಾಕೆಟು, ಜಾಕೆಟ್ ಒಳಗಡೆ
ಜಾಕೆಟ್, ಆಮೇಲೆ ಜಾಕೆಟ್ ಒಳಗೆ ಟಿ ಶರ್ಟ್.
ಮಳೆ ಬಂತ ನಮಗೆ?
ತೆಗಿ.
ಏನ್ ತೆಗಿ? ಅಲ್ಲಿ ತೆಗಿತೀನಿ.
ರೈನ್ ಜಾಕೆಟ್ ಒಳಗಡೆ
ಓನ್ಲಿ ಜಾಕೆಟ್,
ತೆಗಿ.
rain jacket, ಜಾಕೆಟ್, T shirt, shirt.
ಹಾಂ ಹಾಂ ಹಾಂ, ಶರ್ಟ್ ಅದು ಉಲ್ಟಾ ಹೇಳ್ತೀಯಲ್ಲ.
Shirt T shirt.
ಅದೇ ಶರ್ಟ್, ಟಿ ಶರ್ಟ್ ಅಷ್ಟೇ.
ಹಾಂ, ಅದರೊಳಗಡೆ ಏನೂ ಇಲ್ವಾ?
ಓ ಸಾಕು, ಏನಿಲ್ಲ.
ಅಲ್ಲ, ಅದರೊಳಗಡೆ ಏನೂ ಇಲ್ವಾ? ಏನೂ ಇಲ್ವಾ? ಕೈ ಯಾಕೆ ಒಂಚೂರು
ವಿಜಿ ನಾನಲ್ಲ ಗುರು.
ಇಡ್ಲಿ ವಡೆ ಡಿಪ್ ತಗೊಂಡ್ರೆ ಚೆನ್ನಾಗಿರುತ್ತೆ.
ಇಡ್ಲಿ ವಡೆ.
ಪ್ರಜ್ವಲ, ನಾನು ಸುರಸುರಕ್ಕೆ ನಾನು ಫೋಟೋ ಬೇಕು.
ನಿಂಗೆ ಮೊದಲು ಫಿಕ್ಸ್ ಆಯ್ತಲ್ವ?
ಬಾಟಲ್ ತೊಗೊಂಬರ್ಬೇಕಾಯ್ತು, ನೀರು ತೊಗೊಂಬರ್ಬೇಕಾಯ್ತು ಬಾಟ್ಲು.
ನಿಜ ಫಿಕ್ಸ್ ಆಯ್ತು, ಕೇಳೋ ಇವನೇ ನಮ್ಮಮ್ಮ ಹೇಳ್ತವಳು.
ಬ್ರೇಕ್ಫಾಸ್ಟ್ ಆಯಿತು. ಇವಾಗ ಒಳ್ಳೆ ಕಾಫಿ ಕುಡಿತಾ ಇದ್ದೀನಿ. ಕಾಫಿ ಕುಡಿದು ಹೊರಡೋಣ.
ಇವನು ಚಿರು, ಇವನು ಮದುವೆ ಫಿಕ್ಸ್ ಆಗಿದೆ. ಇವತ್ತು ಸಾಯಂಕಾಲ ಇವನು ಪಾರ್ಟಿ ಕೊಡ್ತಾನೆ ಅಂತ ಹೇಳಿದಾನೆ. ನೋಡೋಣ ಇವತ್ತು ಕೊಡ್ತಾನೆ ಅಂತ ನೋಡೋಣ.
ನಮ್ಮ ಹುಡುಗ ಒಳ್ಳೆ ಫೋಟೋಶೂಟ್ ಮಾಡಿಸ್ಕೊತವನೆ, ಯಾಕಂದ್ರೆ ಅವ್ರ ಮನೇಲಿ ಹೆಣ್ಣು ಹುಡುಕ್ತವ್ರೆ ಪಾಪ ಅವನಿಗೆ. ಅದಕ್ಕೆ
ನಿಮ್ದೆಲ್ಲ ಮದ್ವೆ ಆಗ್ಬೇಕು, ನಾವು ಮದ್ವೆ ಆಗ್ಬಾರ್ದಾ?
ಹುಡುಕ್ತಾವ್ರಲ್ಲ, ಈಗ ಹುಡುಗಿ ಸಿಕ್ಬಿಟ್ಟಿ ಅವಳೆ.
ಆಲ್ರೆಡಿ ಹುಡುಗಿ ಸಿಕ್ಕಿದ್ದಾರೆ, ಅವ್ರಿಗೆ ಫೋಟೋ ಕಳಿಸ್ಬೇಕು. ಸೊ ಅದಕ್ಕೆ ಅಣ್ಣ ಬಂದು ಫೋಟೋಶೂಟ್ ಮಾಡಿಸ್ಕೊತವನೆ. ಮುಖದಲ್ಲಿ ಒಂದು ಸ್ಮೈಲ್ ಇಲ್ಲ, ಏನಿಲ್ಲ. ಆ ಹುಡುಗಿ ಒಂದು ಫೋಟೋ ನೋಡಿ ಎದುರ್ಕೊಂಡು. ಹಾಂ, ಇನ್ನೇನು ಎತ್ತಿನ ಭುಜ ಹತ್ರ ಬಂದ್ವಿ, ಒಂದು 3 ಕಿಲೋಮೀಟ್ರದ. ಬೈಕರ್ಸ್ ಆಲ್ರೆಡಿ ಹೋಗಿದ್ದಾರೆ ಅಲ್ಲಿಗೆ, ರೈಡರ್ಸ್ ಇಬ್ರು. ಮಳೆ ಬೇರೆ ಬರ್ತಾ ಇದೆ ಲೈಟಾಗಿ. ಇಂಥ ವೆದರ್ನ ಬೆಂಗಳೂರಲ್ಲಿ ನೋಡೋ ಆಸೆ, ಬಟ್ ಏನು ಮಾಡೋದು, ಕಳ್ಳನ ಮಕ್ಕಳು ಎಲ್ಲಾನು ಉಡಿಸ್ ಮಾಡಿರ್ತಾರೆ ಅಲ್ವಾ. ಕೆರೆ ಮೇಲೆ ಲೇಔಟ್ ಮಾಡ್ತಾರೆ, ಕೆರೆ ಮೇಲೆ ಅಪಾರ್ಟ್ಮೆಂಟ್ಗಳು ಕಟ್ತಾರೆ. ಅಂಥ ಅಪಾರ್ಟ್ಮೆಂಟ್ಗಳನ್ನು ಇಂಥ ದುಡ್ಡಿರೋರು ತಗೋತಾರೆ. ಕರೆಕ್ಟ್? ಅದು 50 ವರ್ಷಕ್ಕೆ ಮಾತ್ರ, ಕರೆಕ್ಟಾ?
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನನ್ನ ಮಗ ತಿಂದ ನಿದ್ದೆ ಹೊಡಿತಾವನೆ.
ಆರ ಕಣ್ಣು.
ಏ ವಿಜಯ್, ವಿಜಯ್ ಕುಮಾರ್ ಅಣ್ಣಪ್ಪ ಮನೆ
ಹುಡುಗಿರು ಬಂದ್ರು.
ಹುಡುಗಿ ನೋಡೋ ಅಲ್ಲಿ. ಏ ಅಲ್ಲಿ ನೋಡ ಬೇಗ ಅಲ್ಲಿ.
ಎಷ್ಟ್ ಜನ ಇದಾರೆ ನೋಡಿ ಅಲ್ಲಿ ಗುಂಪು.
ಹುಡುಗಿ ಅಂದ್ರೆ ಸಾಕು, ಮುಂದಕ್ಕೆ ಬಂದ್ಬಿಡ್ತದ ಹಂಗೆ. ಎರಡುವೆ ಯಾವ ಎರಡು ಅಂತ ಕೇಳ್ಬೇಕು ತಾನೆ.
ಯಾರು
ಯಾವೆರಡು?
6 ಗಂಟೆಗೆ ನಮ್ದು ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗ್ಬೇಕಿತ್ತಲ್ವಾ?
6:30ಗಿತ್ತು ಪ್ಲಾನು.
ಹ್ಞೂ, ಈ ವಿಜಯಿಂದಾನೇ ಲೇಟ್ ಆಗಿದ್ದು.
ನೆಟ್ವರ್ಕ್ ಇಲ್ಲ. ಏ ನಂದು ಯಾಕ ನಾ ಸಂಡಾಸ್ ಮಾಡಕ್ನು ಹೋಗಿರ ಇಲ್ಲೇ ಇಲ್ಲ.
ಏನು ಮಾಡಕ್ ಹೋಗಿಲ್ಲ, ಕಕ್ಕ ಮಾಡಕ್. ಏ ಕಕ್ಕ is common ಕಣ, ಎಲ್ಲರೂ ಮಾಡ್ತಾರೆ. ಹೇಳಿದ್ರೆ ಏನಾಗಲ್ಲ, ಎಲ್ಲರೂ ಮಾಡೋದೇ ತಾನೇ. ನೀನು ಮಾಡು, ನೀನು ಸ್ಪೆಷಲ್ ಆಗಿ ಏನು ಚಿನ್ನ ಉದುರಿಸ್ತೀಯಾ, ಡೈಮಂಡ್ ಉದುರಿಸ್ತೀಯಾ?
ಮಗ ಬೈಕ್ ಹೆಂಗಿದೆ?
ಅಂತೂ ಇಂತೂ ಫೈನಲ್ ಆಗಿ ಬಂದ್ವಪ್ಪ ಎತ್ತಿನ ಭುಜಕ್ಕೆ. ಇವಾಗ ಇಲ್ಲಿಂದ ಕೆಳಗಡೆಯಿಂದ ಮೇಲ್ಗಡೆಗೆ ಹತ್ಕೊಂಡು ಹೋಗ್ಬೇಕು. ಮೇನ್ ಥಿಂಗ್
ಇದೇ ಫಸ್ಟ್ ಟೈಮ್ ಬಂದರೆ ನಾನು.
ಜೀಜಿನ ಹತ್ತಿಸ್ಬೇಕು ನಾನು ಇವತ್ತು. Because last time ಬಂದಾಗ ಹತ್ತಿರ್ಲಿಲ್ಲ, ಕಳ್ನಾಟಕ ಆಡ್ಕೊಂಡು. ಕೆಳಗಡೆ ಒಂದು ಹೆಣ್ಣಾಯಿ ಮರಿ ಬಂದಿತ್ತು ಅಂದ್ಬಿಟ್ಟು ಆ ಹೆಣ್ಣಾಯಿ ಜೊತೆ ಇದ್ರು ಕೆಳಗಡೆ. ಸೊ ಈ ಸಲ ಯಾವುದೇ ಹೆಣ್ಣಾಯಿ ಬಂದರೂ ಅಷ್ಟೇ, ಯಾರೇ ಬಂದರೂ ಅಷ್ಟೇ ಹತ್ಸೋಣ.
ಹೌದು,
ಇವನಿಗೆ ನಾ ಹೇಳ್ದೆ ಚಡ್ಡಿ ಹಾಕೋಬೇಡ ಅಂತ, ಚಡ್ಡಿ ಹಾಕೊಂಡವನೆ. ಜಿಗಣೆ ಏನು ಮಾಡುತ್ತೆ, ಹಿಂಗ ಒಳಗಡೆ ಹೋಗುತ್ತೆ, ಸಾಮಾನಲ್ಲಿ ರಕ್ತ ಕುಡಿಯುತ್ತೆ.
ಏ ಹೋಗಂಗಿಲ್ಲ ಒಳಗೆ.
Emotional damage.
ನಾ ಹೇಳ್ತಾ ಇದ್ದೀನಿ.
ಏನೋ ಮದುವೆ ಆಗೋದೈತಿ ಸುಮ್ಮನೆ ಮರ.
ಇವ್ರೆಲ್ಲಿಗೆ ಹೋದ್ರೆ ಮದುವೆ ಬಿಡೋದು.
ನಾ ತಂದಿಲ್ಲ.
ಬಿಸಿಲು ಬರುತ್ತೆ, ಮಳೆ ಬರುತ್ತೆ, ಒಂಥರ ಚೆನ್ನಾಗಿದೆ.
ನೋಡು, ನಿಮ್ಮ ಪಾದರಕ್ಷೆಗಳನ್ನು ಮತ್ತೆ ನಿಮ್ಮ
Attitude means what?
Attitude means ಅಹಂಕಾರವನ್ನು. ಆಟಿಟ್ಯೂಡ್ ಅಹಂಕಾರ, ದುರಹಂಕಾರ ಅಲ್ಲ, ಅಹಂಕಾರವನ್ನು ಹೊರಗಿಟ್ಟು ಬನ್ನಿ.
Okay. ಹಾಂ. ಹ್ಞೂ ಹ್ಞೂ
ಅದನ್ನು ನಾವು ಅಹಂಕಾರವನ್ನು ನಾವು ತಗೊಂಡ್ರೆ ನಾವು ಒಳಗಡೆ ಹೋಗಕ್ಕೆ ಆಗಲ್ಲ, ಔಟ್ಸೈಡೇ ಇರ್ಬೇಕಾಗತ್ತೆ.
ಹ್ಞೂ
ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅಂತ ರಾಜಾದಿ ರಾಜ ಇಟ್ಟು ಸಿಂಹದೊಳಗೆ ತಿಗಡ್ ತೊಂ ತೊಂ ತಿಗಡ್ ತೊಂ ಹೌಳ ಹೌಳ. ಸೂರ್ಯ ತೇಜಾದಿ ತೇಜ ಸಮರ ತೇಜ ಒಳಗೆ.
ಅಂತೂ ಇಂತೂ ನಮ್ಮ ಟ್ರೆಕ್ಕಿಂಗ್ ಶುರುವಾಯಿತು ಗುರು. ಇವಾಗ ಹೋಗ್ತಾ ಇದ್ದೀವಿ. ಯಾರಾದರೂ ಬರೋಕ್ಕಿಂತ ಮುಂಚೆ ದಯವಿಟ್ಟು ಈ ಕಾಣ್ತಾ ಇರೋಂತಹ ವೆಬ್ಸೈಟ್ನಲ್ಲಿ ಹೋಗಿ ಬುಕ್ ಮಾಡಿಕೊಂಡು, ಅಲ್ಲಿ ನೀವು ಬುಕ್ ಮಾಡ್ಬೇಕಾದ್ರೆ ಯಾವ ಡಾಕ್ಯುಮೆಂಟ್ ಕೊಟ್ಟಿದ್ದೀರೋ ಆ ಡಾಕ್ಯುಮೆಂಟ್ನ ಮೊಬೈಲಲ್ಲಿ ಆದರೂ ಸರಿ ಅಥವಾ ಫಿಸಿಕಲ್ ಕಾರ್ಡ್ ಆದರೂ ಸರಿ ತೊಗೊಂಬಂದರೆ ಒಳ್ಳೆಯದು, because ಇಲ್ಲಿ ಚೆಕಿಂಗ್ ಮಾಡ್ತಾ ಇರ್ತಾರೆ. ಹೆವಿ ಕಷ್ಟ ಇದೆ ಗೈಸ್, ಫುಲ್ ನೆಲ ಎಲ್ಲ ನೆಂದೋಗಿದೆ ನೋಡಿ. ಇಲ್ಲೇ ಈ ರೇಂಜಿಗೆ ಫುಲ್ಲು ಮಣ್ಣೆಲ್ಲ ಒಳಗಡೆ ಹೋಗ್ತಾ ಇದೆ ಕಾಲಿಡ್ತಾ ಇದ್ರೆ. You finally started trekking.
ನಡೀನು.
ಏನು ಇಲ್ಲಿಂದ ನನ್ನ ಮಗನೇ ಎಲ್ಲರೂ ಮರಕ್ಕೆ ಹೊಡೆದ್ರೆ ಡ್ರೋನ್ ಅಷ್ಟೇ. ವೆದರ್ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಡ್ರೋನ್ನ ಫ್ಲೈ ಮಾಡಿ ತೋರಿಸ್ತೀನಿ ಹೇಗಿರುತ್ತೆ ಅಂತ. ವಿಜಯ್ ಗೈ,
ಜೈ ವಿಜಯ್.
ಇದು ನಾನು ಸೆಕೆಂಡ್ ಟೈಮ್ ಬರ್ತಾ ಇರೋದು ಎತ್ತಿನ ಭುಜ ಟ್ರೆಕ್ಕಿಂಗ್. ಟ್ರೆಕ್ಕಿಂಗ್ಗೆ 300 ರೂಪಾಯಿ ತೊಗೊಂಡ್ರಿ, ಗಾಡಿನ ಪಾರ್ಕ್ ಮಾಡೋಕ್ಕೂ ದುಡ್ಡು ತೊಗೊಂಡ್ರಿ.
150 ರೂಪಾಯಿ ಇದು ಕಾಗದದ ತಲ್ಪತ್ರಿ ಎದಕ್ಕಂತ ಅಂದ್ರು. ಮತ್ತೆ ಬಿಸಿಲ.
ಇಲ್ಲ ಓಕೆ, ಇದು ಒಂಚೂರು ಡ್ರೈ ಆಗಿ ಚೆನ್ನಾಗಿದೆ ಜಾಗ. ಬಂದು ಹಾಕ್ತೀನಿ ಸರ್. ಓಕೆ, ಹೋಟೆಲ್ನ ಪ್ರಮೋಟ್ ಮಾಡಿಸ್ಕೊಳ್ಳೋಕ್ಕೆ ಈಗಲಿಂದನೇ ಕೇಳ್ತಾವ್ರೆ. ಪ್ರಮೋಟ್ ಮಾಡೋಷ್ಟು ಲೆವೆಲ್ಗೆ ಇನ್ನೂ ಬೆಳೆದಿಲ್ಲ. ಕರ್ನಾಟಕ ಅರಣ್ಯ ಇಲಾಖೆ ಎತ್ತಿನ ಭುಜ. ಚಾರಣ ಸಮಯ 7 ಗಂಟೆಯಿಂದ 4 ಗಂಟೆ. ನಿಯಮ ಉಲ್ಲಂಘಿಸಿದಲ್ಲಿ ಶಿಕ್ಷೆಗೆ ಗುರಿಪಡಿಸಲಾಗುವುದು. ನೋಡಿ ಹೆಂಗಿದೆ ಜಾಗ, ಫುಲ್ ವೆಟ್ಟಾಗಿರೋ ಕಾರಣ ಸ್ವಲ್ಪ ಹೋಗೋಕ್ಕೆ ಕಷ್ಟ ಆಗ್ತಾಯಿದೆ ಅಷ್ಟೇ. ಡ್ರೈ ಇದ್ದಿದ್ರೆ ಆರಾಮಾಗಿ ಹೋಗ್ಬೋದಾಯ್ತು. ಎತ್ತಿನ ಭುಜಕ್ಕೆ ದಾರಿ.
ಈ ನ್ಯೂಸ್ ಚಾನಲ್ನವರೆಲ್ಲ ತೋರ್ಸೋದು ನೋಡಿದ್ರೆ ಯಾರು ಬರಲೇಬಾರ್ದು, ಬಂದರೆ ಸತ್ತೇ ಹೋಗ್ತಾರೆ ಅನ್ನೋ ರೇಂಜಿಗೆ ತೋರಿಸ್ತಾರೆ. ಆದರೆ ಅಲ್ಲಿ ಬರೋರೆಲ್ಲ ಆರಾಮಾಗಿ ಬರ್ತಾ ಇದ್ದಾರೆ, ಆರಾಮಾಗಿ ಬರ್ಬೋದು, ಯಾವುದೇ ಥರ ತೊಂದರೆ ಅಂತೂ ಇಲ್ಲ. ಇವ್ರು ಇನ್ನೂ ಬಂದಿಲ್ಲ. ಏಯ್ ಬಾರೋ ಬೇಗ. ನಮ್ಮ ವಿಜಯ್ ಅಣ್ಣಪ್ಪ ಮನೆ ಬರ್ತಾ ಇದ್ದಾನೆ. ಆ್ಯಕ್ಚುಲಿ ಅವನು ಈ ಸೈಡೆಲ್ಲ ಬರ್ತಿರೋದು ಇದು ಫಸ್ಟ್ ಟೈಮ್. ಅವರ ಊರು ಬಂದು ಮಹಾರಾಷ್ಟ್ರ ಬಾರ್ಡರ್, ಮಹಾರಾಷ್ಟ್ರ ಕರ್ನಾಟಕ ಬಾರ್ಡರು. ಅವ್ರ ಕಡೆ ಎಲ್ಲ ಹೋದರೂ ತುಂಬ ಜಾಗ ಸಖತ್ತಾಗಿದೆ. ಇಷ್ಟಕ್ಕೆ ಸುಸ್ತಾಗ್ತಾ ಇದೆ. ಇನ್ನು ಪೀಕ್ಗೆ ಹೋಗ್ಬೇಕು. ಪೀಕ್ ವ್ಯೂ ಕಾಣಲ್ಲ because ತುಂಬ ಫಾಗ್ ಇದೆ. ಫಾಗ್ ಇರೋ ಕಾರಣದಿಂದ ಕಾಣಿಸ್ತಾ ಇಲ್ಲ.
ಚಂದ ಮಾಮ ಬರ್ತೇನೆ, ನಾನು ಕೂಡ ಬರ್ತೇನೆ. ಹಾ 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 ಹಾ.
ಒಂದು ಸಣ್ಣದಾಗಿ ಫೋಟೋಶೂಟ್ ಮಾಡಿಕೊಂಡು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಅದರಲ್ಲಿ ನಾವು ಫೋಟೋ ತೆಗಿಲಿಲ್ಲ ಮೊದಲು, ಯಾಕಂತಂದರೆ
ಇವನ್ ಫೋಟೋ ತೆಗಿಲಿಲ್ಲ because ಯಾಕೆ ಅಂದರೆ ಇವನು ನೈಟಿ ಹಾಕೊಂಡು ಬಂದವನೆ.
90 ಅಲ್ಲ,
ನೈಟಿ ನೈಟಿ 90 ಅಲ್ಲ ನೈಟಿ.
150 ಐತಿ ಇದು.
ನೋಡಿ 150 ರೂಪಾಯಿ ಕೊಟ್ಬಿಟ್ಟು
150 90 ರುಪೀಸ್
ಎತ್ತಿನ ಭುಜದಲ್ಲಿ ನೈಟಿ ತೊಗೊಂಡವನೆ. ದಯವಿಟ್ಟು ಈ ಥರ ಜಾಗಕ್ಕೆ ಯಾರು ಬಂದಾಗ ಪ್ಲಾಸ್ಟಿಕ್ಕನ್ನು ತಂದರೂ ಕೂಡ ಅದನ್ನು ಸೇಫಾಗಿ ವಾಪಸ್ ತೊಗೊಂಡೋಗಿ.
ಯಾವ ಬೆಟ್ಟ ಅಂತಾರೆ ಇದು?
ಏನು ಪ್ಲಾಸ್ಟಿಕ್ನ ಎಲ್ಲಿ ಬೇಕಲ್ಲ ಹಾಕಬೇಡಿ. ಪರಿಸರ ಉಳಿಸೋದು ಬಿಡೋದು ನಮ್ಮ ಕೈಲಿರುತ್ತೆ. ಸೊ ಪರಿಸರನ ಉಳಿಸ್ಬೇಕು. Because ನಾವು ಬೆಂಗಳೂರಲ್ಲಿ ಈ ಥರ ವೆದರ್ನ ಏನು ಈ ಥರ ಲೈಫ್ನ ಲೀಡ್ ಮಾಡೋಕ್ಕಾಗಲ್ಲ. ಸೊ ಅಪರೂಪಕ್ಕೆ ನಾವು ಇಲ್ಲಿಗೆ ಬಂದಾಗ ಇಲ್ಲಿರೋ ಪರಿಸರನ ಹಾಳು ಮಾಡಿದೆ ಒಂದು ಒಳ್ಳೆ ರೀತಿಯಲ್ಲಿ ಖುಷಿ ಖುಷಿಯಾಗಿ ಬಂದಿದ್ದೀವಿ. ಖುಷಿ ಖುಷಿಯಾಗಿ ನೋಡಿಕೊಂಡು ಸ್ವಚ್ಛತೆ ಕಾಪಾಡಿಕೊಂಡು ಹೋಗೋದು ತುಂಬ ಉತ್ತಮ.
ಓ
ಹೆಂಗಿದೆ ಮಗ, ಹೆಂಗಿದೆ?
ಹಾಂ, ಹೊಳ ಇದಾವಂತೆ.
ಜನ ಆ್ಯಕ್ಚುಲಿ 10 ವಾಪಸ್ ಬರ್ತಾ ಇದ್ದಾರೆ. ನಮ್ಮದು 6:30ಗೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗಬೇಕಾಗಿತ್ತು. ಓಕೆ, 6:30ಗೆಲ್ಲ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗಿ 8:30ಗೆಲ್ಲ ನಾವು ಕೆಳಗಡೆ ಇರೋ ಪ್ಲ್ಯಾನ್ ಇತ್ತು. ಬಟ್ ಒಂದು ಟೀಮ್ ಅಂತ ಬಂದಮೇಲೆ ಅದರಲ್ಲಿ ಕೆಲವನಿಗೆ
ಸ್ಯಾಂಡಲ್ ಹಾಕಿ ಬಂದಿರೋ ನಾನು ಒಬ್ಬನೇ ಇರ್ಬೋದು.
ಕಕ್ಕ ಬರ್ತಾ ಇಲ್ಲ, ಹೊಟ್ಟೆ ಹಸಿವು, ಹೀಗೆ ಅಲ್ಲಿ ಕೆಲವೊಂದು ರೀಸನ್ಗಳಿಂದ ಲೇಟ್ ಆಯಿತು. ಅದರಲ್ಲಿ ಈ ನನ್ನ ಮಗ ಇದ್ದಾನಲ್ಲ ಇವನು, ಎಲ್ಲಿ ಇವನು ಹಸುವು ಹಸುವು ಹಸುವು
ಆಯ್ತಣ್ಣ. ಯಾವಾಗಲೂ ಹೊಟ್ಟೆ ಇಲ್ಲದೆ ಎಲ್ಲಿ ಹೋಗಬಾರ್ದು ಯಾವಾಗಲೂ.
ತಿಂತಾನೆ ಹೋಯ್ತಾನೆ. ಅದನ್ನು ತಿಂದು ಸ್ವಲ್ಪ ಹೊತ್ತು ಹೊಟ್ಟೆಲಿ ಇಟ್ಕೊಳ್ಳೋದು ಇಲ್ಲ, ಅದನ್ನು ಜೀರ್ಣ ಮಾಡ್ಕೊಳ್ಳೋದು ಬೇಡ.
ಡೈಜೆಸ್ಟ್.
ನೋಡಿದ್ರ ಎಷ್ಟೆಲ್ಲ ಕಷ್ಟಪಡಬೇಕು ಗೊತ್ತಾ ಒಂದು ಟ್ರೆಕ್ ಮಾಡೋಕ್ಕೆ. ನಿನ್ಗೆ ಯಾರು ಮಾಡು ಅಂತ ಹೇಳಿದ್ದು ಅಂತ ಮಾತ್ರ ಹೇಳ್ಬೇಡಿ, because ಇದು ನನ್ನ ಖುಷಿ. ನನ್ನ ಖುಷಿ ಅಂದಮೇಲೆ ನನ್ನ ಕಷ್ಟ ಆಗೇ ಆಗಿರುತ್ತೆ. ಜಿಗಣೆಗಳು ತುಂಬ ಇರೋ ಕಾರಣ ಹೋಗ್ತಾ ಇದೀವಿ ನೋಡ್ಕೊಂಡು ನೋಡ್ಕೊಂಡು. ಜೈ ಜೈ
Come on, you can do it.
Jai ಜಿಗೆ Ethinabhuja ಟ್ರಕ್ಕಿಗೆ 300 ರೂಪಾಯಿ ತಗೋತಾರೆ. ಒಂದು ಬೋರ್ಡ್ ಆದ್ರೂ ನೆಟ್ಟಿಗೆ ಹಾಕೋದು ಬೇಡವಾ? ಹಾಂ, ಜೆರಾಕ್ಸ್ ತೆಗ್ದ್ಬಿಟ್ಟು ಹಾಕವ್ರೆ. ಹೋಗಿ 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 ಅಚ್ಚ ಅಚ್ಚ. ಇಲ್ಲೊಂಚೂರು ಫೋಟೋ ಶೂಟ್ ಮಾಡಿಕೊಂಡು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಹತ್ತೋದು. ಲಾಸ್ಟ್ ಟೈಮ್ ಜಿ ಜಿ ಇದೇ ಜಾಗದಲ್ಲಿ ಲಾಸ್ಟು ಬಂದಿದ್ದಿದ್ದು, ಈಗ ಫಸ್ಟ್ ಟೈಮ್ ಜಿ ಜಿ ಹತ್ತುತ್ತಾ ಇದ್ದಾನೆ. ಅದಕ್ಕೆ ಹೇಳ್ಬಿಟ್ಟಿದ್ದೆ, ಈ ಸಲ ಹತ್ತಿಲ್ಲ ಅಂದರೆ ನೆಕ್ಸ್ಟು ನಮ್ಮ ಜೊತೆಗೆ ಎಲ್ಲೂ ಬರೋಂಗಿಲ್ಲ. ಏನಂತೀರ? ದುಡಿಬೇಕು ದುಡಿಬೇಕು ದುಡಿಬೇಕು, ಜೀವನ ಪೂರ್ತಿ ದುಡಿತಾನೆ ಇರಬೇಕು.
ದುಡ್ಡೇ ದೊಡ್ಡಪ್ಪ.
ದುಡ್ದು ದುಡ್ದು ಏನು ಮಾಡೋದು ಅಲ್ವಾ? ಸೊ ದುಡಿತಾ ದುಡಿತಾ ವಯಸ್ಸಿದ್ದಾಗಲೇ ಇಂಥ ಜಾಗಗಳನ್ನ ಹತ್ತಿ, ಓಕೆ, ಅವಾಗ ನಿಮಗೆ ನೀವು ಬದುಕಿದ್ದಕ್ಕೂ ಒಂದು ಸಾರ್ಥಕ, ನೀವು ದುಡ್ದಿದ್ದಕ್ಕೂ ಒಂದು ಸಾರ್ಥಕ. ಬರೀ ದುಡ್ದು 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 ದುಡ್ದಿದ್ದೆಲ್ಲ ಹಾಸ್ಪಿಟ್ಲಿಗೆ ಇಟ್ಟರೆ ಏನು ಯೂಸ್? ದುಡಿಬೇಕು, ತಿನ್ನಬೇಕು, ಸುತ್ತಬೇಕು, ಸಾಯ್ಬೇಕು, ಶಂಟ ಏನಿಲ್ಲ ಲೈಫ್ನಾಗ. ಜಿ ಜಿ ಔಟ್ ಆಗಲ್ಲೇ ಕುತ್ಕೊಂಡ. ಸೀರಿಯಸ್ ಆಗೋರು ವಯಸ್ಸಿದ್ದಾಗಲೇ ದಯವಿಟ್ಟು ಬಂದು ಈ ಥರ ಟ್ರೆಕ್ಗಳನ್ನು ಮಾಡಿ. ಓಕೆ, ವಯಸ್ಸಾದ್ಮೇಲೆ ಬಂದರೆ ಅವಾಗ ನಿಮ್ಗೆ ಅನಿಸುತ್ತೆ, ಅಯ್ಯಯ್ಯೋ ನಾನು ಇದನ್ನು ನೋಡಲಿಲ್ಲ, ನಾನು ಇದನ್ನು ಸುತ್ತಲಿಲ್ಲ. ಕರೆಕ್ಟ್ ಅಲ್ವಾ? ನಮ್ಮ ಬ್ಯಾಂಗ್ಳೂರ್ ಲೈಫೇ ಅಷ್ಟು, ಏನು ಮಾಡೋಕ್ಕಾಗಲ್ಲ. ಬೆಳಗ್ಗೆ ಆಫೀಸ್ಗೆ ಹೋಗಬೇಕು, ಸಂಜೆ ಮನೆಗೆ ಹೋಗಬೇಕು. ಮನೆಯಿಂದ ಆಫೀಸ್ಗೆ ಹೋಗೋಕ್ಕೆ 2 ಅವರ್ ಬೇಕಾಗುತ್ತೆ because of traffic jam. ಆಫೀಸಿಂದ ಮನೆಗೆ ಹೋಗೋಕ್ಕೆ 2 ಅವರ್ಸ್ ಬೇಕಾಗುತ್ತೆ because of traffic jam. ಎಷ್ಟು ಚೆಂದ ಇದೆ ವೆದರು, ವಾವ್.
ನೋಡಿದ್ರಾ? ಆ ತುದಿಗೆ ನಿಂತ್ಕೋಬೇಕು ಹೋಗಿ.
ಹಾ, ನೋಡ್ತೀವಿ ಬರ್ತಿದ್ದೀವಿ ತಾನೇ.
ಯಾವ್ದ್ಯಾವ್ದನ್ನ ಯಾವ್ಯಾವ ವಯಸ್ಸಲ್ಲಿ ನೋಡ್ಬೇಕು, ಯಾವ ವಯಸ್ಸಲ್ಲೇ ನೋಡಬೇಕು.
ಅವನ ಹೆಂಡ್ರ ಜೊತೆ ಬರ್ತಾನೆ ಗಾಡೀಲಿ.
ಈಗ ಸಕ್ಕತ್ತಾಗಿ ಹೋಗಿದೆ. ಏನಂದರೆ ಹತ್ತಿರ ಹೋಗ್ತಾ ಹೋಗ್ತಾನೆ ಗೊತ್ತಾಗೋದು ಹೆಂಗಿದೆ ಅಂತ. ಲೈಫಲ್ಲಿ ಕೆಲವೊಂದು ಚಟಗಳನ್ನ ನಾವು ಕಲ್ತ್ಬಿಡ್ತೀವಿ. ಆ ಚಟಗಳಿಂದ ಎಷ್ಟೆಲ್ಲ
ಡಿಸ್ಅಡ್ವಾಂಟೇಜ್ ಅಲ್ವಾ, ಏನು ಮಾಡೋಕ್ಕಾಗಲ್ಲ, ಸಮಯ ಹಾಗೆ ಮಾಡಿಬಿಡುತ್ತೆ ಮನುಷ್ಯನನ್ನು.
ಬಾ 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 ಬಾ. ಇನ್ನು ಮೇಲೆ ಹತ್ಬೇಕು ಬಾಯ್ಸ್, ಹತ್ತುತ್ತಾ ಇದೀವಿ ಇನ್ನು. ಮಂಜಣ್ಣನ ಡೈಲಾಗ್ ಆಯ್ತು ನೋಡು. ಫೈನಲಿ ಇನ್ನೊಂದು ಸ್ವಲ್ಪ ದೂರ ಇದೆ, ರೀಚ್ ಆದ್ವಿ.
ಲಾಸ್ಟ್ ಟೈಮಲ್ಲಿ ಹಿಂಗೆ ಇತ್ತಲ್ವಾ ನಾವು ಬಂದಾಗ? ಆಗ ಮಳೆ ಇತ್ತು ನಮ್ಗೆ ಜಾಸ್ತಿ.
ಅಂದ್ರೆ ಕ್ಲಿಯರ್ ಇದ್ರೆ ಅಯ್ಯೋ ಅಷ್ಟು ದೂರ ಇದೆಯಾ, ಅಷ್ಟು ಚಿಕ್ಕ ಜಾಗ ಇದೆಯಾ ಅನ್ಸುತ್ತೆ.
ಅವ್ನು ಎಗ್ರದ್ ಬೇಡ ಕಣ, ಅಲ್ಲಿ ನಿಂತ್ಕೊಂಡ್ರೆ ಸಾಕು, ಅಲ್ಲಿ ನಿಂತ್ಕೊಂಡ್ರೆ ಸಾಕು, ಅದೇ ಕರ್ಕೊಂಡೋಯ್ತದೆ.
ಅದೇ ನಾವು ಅಲ್ಲಿ ಅವತ್ತು ಹೋಗಿದ್ವಲ್ಲ.
ಹಾಂ,
ಫೈನಲಿ ಬಂದ್ವಿ ಗುರು ಸ್ವರ್ಗಕ್ಕೆ. ಇದು ಸ್ವರ್ಗ.
ಲೀಚಸ್ ಇರ್ತವೆ ಇಲ್ಲೇ ಜಾಸ್ತಿ, ಇಲ್ಲೇ ಜಾಸ್ತಿ ಇರ್ತವೆ ಲೀಚಸ್.
ನಮ್ಮ ಬದುಕು ಹೆಂಗೆ ಅಂದರೆ ಹರಿಯೋ ನದಿ ಥರ, ಕೊನೆನೇ ಇಲ್ಲದೆ ಇರೋ ಪಯಣ. ಯಾವುದು ನಮ್ಮ ಜೊತೆ ಶಾಶ್ವತವಾಗಿ ಇರಲ್ಲ, ಗೊತ್ತಿದೆ. ಇರೋದು ಒಂದೇ, ನೆನಪುಗಳು. ಸೊ ಇರೋಷ್ಟು ದಿನ ಜಾಲಿ ಜಾಲಿಯಾಗಿದ್ಬಿಡಿ, ಬೇರೆ ಏನು ಬೇಡ. ಏನೋ ಒಂದು ಮಾತಿದೆ ಅಲ್ವಾ, ಇರೋ ತನಕ ಜಾಲಿ, ಸತ್ ಮೇಲೆ ಖಾಲಿ, ಗೋಡೆಗೊಂದು ಫೋಟೋ, ಊರಿಗೊಂದು ಊಟ, ಸಮಥಿಂಗ್ ಏನೋ ಇದೆ ಲೈನ್ ಮುಂದಕ್ಕೆ. ಸದ್ಯಕ್ಕೆ ನನಗೆ ಗೊತ್ತಿರೋದಷ್ಟೇ.
ಇಲ್ಲಿ ಹತ್ತು ಬಂದಿವಿ.
ಮೇಲ್ಗಡೆ ಬಂದಿದ್ದಕ್ಕೂ ಒಂದು ಒಳ್ಳೆ ವ್ಯೂ ಸಿಕ್ತು. ನೀವು ಬನ್ನಿ, ವಯಸ್ಸಿದ್ದಾಗಲೇ ದಯವಿಟ್ಟು ಇಂಥ ಪೀಕ್ಗಳನ್ನು ಹತ್ತಿ ಎಕ್ಸ್ಪ್ಲೋರ್ ಮಾಡಿ. ನಿಮ್ಮ ಸ್ಟಾಮಿನಾ ನಿಮ್ಮಲ್ಲಿರುತ್ತೆ, ಅದನ್ನು ನೀವು ಇಂಪ್ರೂವ್ ಮಾಡ್ಕೋಬೇಕು ನಿಮ್ಮ ಸ್ಟಾಮಿನಾನ. ಸೊ ಇವಾಗ ಮಳೆ ಬೇರೆ ಬರ್ತಾ ಇದೆ. ಏನು ಸಕ್ಕತ್ತಾಗಿದೆ ನೋಡಿ ಕ್ಲೌಡಲ್ಲೆಲ್ಲ. ಬಂದಿರೋರಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ.
Habibi Habibi, come to Ettinabhuja. Hey, come to Ettinabhuja.
ಅನ್ಸುತ್ತೆ ಅನ್ಸುತ್ತೆ.
Habibi come to Ettinabhuja.
Habibi Habibi,
ಮೇಲ್ಗಡೆ ಬಂದಿದ್ದಕ್ಕೂ ಒಂದೊಳ್ಳೆ ವ್ಯೂ, ಫುಲ್ ಮಳೆ ಬರ್ತಾ ಇದೆ.
ನಾ ಕೆಳಗಡೆ ರೇನ್ಕೋಟ್ ಇಟ್ಟು ಬಂದಿಲ್ಲ.
ನಾನು ನಿಮಗೆ ಕೆಳಗಡೆ ಹೋಗಿ ಮತ್ತೆ ಸಿಗ್ತೀನಿ.
150 ರೂಪಾಯಿ ಕೊಟ್ಟು ಪೈಸಿಲ್ಲ.
150.
ಈಗೇನೋ ಮದುವೆ ಸೆಟ್ ಆಗಂಗೈತಲ್ಲ ಓದಲ್ಲ.
ಅಂದ್ರೆ ನಾವೇನು ಮಾಡ್ಬೇಕು?
ಆಗಿಲ್ಲ ಹೆಂಗ ಬಿಡು.
ಮೇಲ್ಗಡೆ ಬಂದು ಎಲ್ಲ ಎಂಜಾಯ್ ಮಾಡಿದ್ದಾಯ್ತು, ಒಳ್ಳೆ ವ್ಯೂ ನೋಡಿದ್ದಾಯ್ತು. ಇವಾಗ ಕೆಳಗಡೆ ಇಳಿಯೋ ಸಮಯ, ಆದರೆ ಮಳೆ ಬರ್ತಾ ಇದೆ. ಮಳೆ ಬರ್ತಿರೋ ಕಾರಣ ಕಾಲು ಜಾರ್ ಬಿದ್ದರೆ ಮಾತ್ರ ಫುಲ್ ಸೀದಾ
ಕಾರಣ ಇಳಿಯುವುದು ರದ್ದಾಗಿ.
ನೀರು ಬೇರೆ ಬೀಳ್ತಾ ಇದೆ ಕ್ಯಾಮ್ರಾ ಮೇಲೆ.
ಇಳಿಯೋ.
ಸಖತ್ ಎಂಜಾಯ್ ಮಾಡಿದ್ವಿ. ಪ್ರತಿಯೊಬ್ಬನಲ್ಲೂ ಒಂದು ಚಿಕ್ಕ ಮಗು ಅನ್ನೋದಿರುತ್ತೆ. ಓಕೆ, ಆ ಚಿಕ್ಕ ಮಗು ಆಚೆ ಬರೋದು ಯಾವಾಗ ಗೊತ್ತಾ? ನಾವು ಈ ಥರ ಜಾಗಗಳಿಗೆ ಬಂದಾಗ. ತನ್ನಂಗೆ ತಾನೇ ಯಾರಿಗೂ ಗೊತ್ತಿಲ್ಲದೆ, ನಮಗೇ ಗೊತ್ತಾಗಲ್ಲ ನಮ್ಮಲ್ಲಿರೋ ಮಗು ಆಚೆ ಬರೋದು. ಡಬಲ್ ಮೀನಿಂಗ್ ಅಂತ ಅನ್ನಿಸ್ಬೋದು, ಬಟ್ ಒಳ್ಳೆ ಮೀನಿಂಗಲ್ಲೇ ಹೇಳ್ತಾ ಇದ್ದೀನಿ. ನಮ್ಮಲ್ಲಿರೋ ಮಗು ಆಚೆ ಬರಬೇಕು ಅಂದರೆ ಇಂಥ ಜಾಗಕ್ಕೆ ಬರಬೇಕು, ಈ ಥರ ವೆದರ್ನ ಎಂಜಾಯ್ ಮಾಡಬೇಕು. ಎತ್ತಿನ ಭುಜ ಟ್ರಕ್ನ ಮಿಸ್ ಮಾಡಬೇಡಿ, ಎಲ್ಲರೂ ಬನ್ನಿ. ಆದಷ್ಟು ಟ್ರೈ ಮಾಡಿ. ಫುಲ್ ಮೇಲ್ ಬರೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟಕ್ಕೆ ಬರೋಕ್ಕೆ ಟ್ರೈ ಮಾಡಿ. ಓಕೆ, ವಯಸ್ಸಿದ್ದಾಗಲೇ ಇದೆಲ್ಲ ಮಾಡಬೇಕು. ವಯಸ್ಸಾದ್ಮೇಲೆ ನಾವು ಹತ್ತುತ್ತೀವಿ, ನಾವು ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ಆಗಲ್ಲ. ಈಗ ಎಕ್ಸಾಂಪಲ್ ನನ್ನನ್ನೇ ತಗೊಳ್ಳಿ, ಕೆಲವೊಂದು ಚಟಗಳನ್ನ ಕಲ್ತು ಬಿಡ್ತೀವಿ, ಓಕೆನಾ? ಆ ಚಟದಿಂದ ಆಚೆ ಬರೋಕ್ಕೂ ಆಗಲ್ಲ, ಇರೋಕ್ಕೂ ಆಗಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಮಗೆ ಆಗೋದೇನೆಂದರೆ ಈ ಥರ ಜಾಗಕ್ಕೆ ಬಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಟ್ರೈ ಮಾಡ್ತಾ ಇದ್ದೀನಿ ಆ ಚಟನ ಬಿಡೋಕ್ಕೆ, ಬಟ್ ಗೊತ್ತಿಲ್ಲ ನಾನು ಯಾವಾಗ ಬಿಡ್ತೀನಿ ಅಂತ. I hope ಆದಷ್ಟು ಬೇಗ ಬಿಡ್ತೀನಿ ಅಂತ, because ಆಸೆ ಕನಸುಗಳು ಇನ್ನೂ ತುಂಬ ಇದೆ, ಸಾಧಿಸೋದು ಕೂಡ ತುಂಬ ಇದೆ. ಯೂಟ್ಯೂಬಲ್ಲಿ ಸಾಧನೆ ಮಾಡಿರೋರು ತುಂಬ ಜನ ಇದ್ದಾರೆ, ಅದ್ರಲ್ಲಿ ನಾನು ಒಬ್ಬ ಆಗಬೇಕು ಅನ್ನೋ ಆಸೆ ಖಂಡಿತವಾಗ್ಲೂ ಇದೆ. ಆಗ್ತೀನಿ ಅನ್ನೋ ನಂಬಿಕೆನೂ ಇದೆ, ನೋಡಬೇಕು. ಅತಿಯಾದ ನಂಬಿಕೆ ಇಲ್ಲ, ಒಂದು ರೇಂಜಿಗೆ ಒಂದು ನಂಬಿಕೆ ಇದೆ. ಸೊ ಇವಾಗ ಕೆಳಗಡೆ ಇಳಿಯೋ ಸಮಯ. ಕೆಳಗಡೆ ಇಳಿತಾ ಇಳಿತಾ ಕೆಲವೊಂದನ್ನು ಮಾತಾಡ್ತಾ ನಿಮಗೆ ಕೆಳಗಡೆ ಹೋಗಿ ಮತ್ತೆ ಸಿಗ್ತೀನಿ. ಮಳೆ ಆವಾಗಲಿಂದ ನಿಂತ್ಕೋತಾ ಇದೆ, ಬರ್ತಾ ಇದೆ, ಈಗ ಮತ್ತೆ ಜೋರಾಯಿತು.
ಇನ್ನು ಸ್ವಲ್ಪ ದೂರ ಇದೆ, ಸ್ವಲ್ಪ ದೂರ ಹೋದರೆ ಕೆಳಗಡೆ ಬಂದ್ವಿ. ಫಸ್ಟ್ ಸ್ಟೇಜ್, ಅಲ್ಲಿಂದ ಇನ್ನೊಂದು ಸ್ಟೇಜ್ ಇದೆ ಕೆಳಗಡೆ ಹೋಗೋಕ್ಕೆ. ಇನ್ನೂ ಬರೋರು ಬರ್ತಾನೆ ಇದ್ದಾರೆ ಮೇಲ್ಗಡೆ. ಬರಬೇಕು, ಎಲ್ಲರೂ ಬರಬೇಕು, ನೋಡಬೇಕು. ಮೇಲ್ಗಡೆ ಹೋದರೆ ಸ್ವರ್ಗ ನೋಡ್ತೀವಿ, ಕೆಳಗಡೆ ಇಳಿಬೇಕಾದ್ರೆ ನರಕ ನೋಡ್ತೀವಿ, ಅಷ್ಟೇ ವ್ಯತ್ಯಾಸ. ಎಲ್ಲೋ ಒಂದು ಕಡೆ ಭೂ ಕುಸಿತ ಆದರೆ ಎಲ್ಲ ಕಡೆನೂ ಅದೇ ಅಂತ ಹಬ್ಬಿಸ್ಬಿಡೋದು ಈ ನ್ಯೂಸ್ ಚಾನಲ್ ಅವರು. ಅವ್ರು ಯಾವುದೇ ಸುದ್ದಿ ಹೇಳಿದ್ರು ಕೂಡ ಅದ್ರಲ್ಲೊಂದು ಕ್ವಶನ್ ಮಾರ್ಕ್ ಇರುತ್ತೆ ಲಾಸ್ಟಲ್ಲಿ. ಜಿ ಜಿ ಅವ್ರು ಇಲ್ಲೇ ಇದ್ದಾರೆ, ಛತ್ರಿ ಹಿಡ್ಕೊಂಡು ಕೂತವ್ರೆ.
ಬಂದಿ ಬಂದಿ, ನಂದು ನೀರು ನೀರಾಗೈತೆ.
ಬಂದೆ, ಹೋಗೋ ವೇಸ್ಟ್ ವೇಸ್ಟ್ ಫೆಲೋ.
ಅಲ್ಲಿ 80 ವರ್ಷದ ಅಜ್ಜಿ ಹತ್ತಿ ಮೇಲೆ ಡ್ಯಾನ್ಸ್ ಮಾಡ್ತಾವ್ರೆ.
ಮಗ
ಯಾರಿಗೆ ಹೇಳ್ತೀಯ?
ಗಾಳಿ ಬರುತ್ತೆ, ಛತ್ರಿ ಹಾರೋಗುತ್ತೆ.
ಅದಕ್ಕೆ ಹೇಳೋದು ಇಂಥ ವಯಸ್ಸಾದವ್ರನ್ನ ಜೊತೆಲಿ ಕರ್ಕೊಂಡ್ ಬರಬಾರ್ದು ಅಂತ.
ತೊಡೆ ಎಲ್ಲ ತೊಡೆ ಫ್ರೈ
ನಾನು ಹೇಳ್ದೆ ಅಲ್ಲೇನೆ, ಬೇಡ ಅನ್ನ ಬಸ್ ಹತ್ಸಿ ಅಂತ, ಕೆಂಪು ಬಸ್ ಬರ್ತಾವೆ, ಕೆಂಪು ಬಸ್ ಹತ್ತಿಸ್ಬಿಟ್ಟು ಕಳ್ಸೋಣ ಅಂತ.
ನಾ ರೇನ್ಕೋಟ್ ಕೆಳಗಡೆ ಇಟ್ಟು ಬಂದಿದ್ದೆ.
ನಿಮ್ ಡಿಸ್ಕ್ ಬ್ರೇಕ್ ಎಲ್ಲಿ ಎಷ್ಟು ತನಕ ಚೆನ್ನಾಗಿದೆ ಅಷ್ಟು ತನಕ ಹಟ್ಬೋದು. ಈ ಡಿಸ್ಕ್ ಬ್ರೇಕ್ ಹಾಳಾಗ್ಬಿಡ್ತಾವ ಈಗ.
ಡಿಸ್ಕ್ ಪ್ಯಾಡ್ ಚೇಂಜ್ ಮಾಡಿಸ್ಬೇಕು 2 ದಿನ ಆದ್ಮೇಲೆ.
ಬಿಸ್ಕೆಟ್ ತಿಂದ್ವಿ, ಪ್ಲಾಸ್ಟಿಕ್ನ ಬ್ಯಾಗ್ ಒಳಗಡೆ ಹಾಕ್ತಾ ಇದ್ದೀನಿ.
ಎಸಿಬೇಡ್ರಿ.
ಅದು ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗುತ್ತೆ. ಈ ಥರ ಜಾಗಕ್ಕೆ ಬಂದಾಗ ದಯವಿಟ್ಟು ಯಾರು ಪ್ಲಾಸ್ಟಿಕ್ಕನ್ನು ಎಲ್ಲಿ ಬೇಕಲ್ಲಿ ಬಿಸಾಕ್ಬೇಡಿ. ಸ್ವಲ್ಪ ದೂರ ಇದೆ ಗುರು, ಕ್ಯಾಮ್ರಾ ಮೇಲೆ ನೀರು ಬಿದ್ದಿದೆ, ಸೊ ಅದಕ್ಕೆ ಕಾಣಿಸ್ತಾ ಇಲ್ಲ. ಇವಾಗ ಕಾಣಿಸ್ತಾ ಇದ್ದೀನಿ ಅಂತ ಅನ್ಕೋತೀನಿ. ಎಸ್, ಫೈನಲಿ ಬಂದ್ವಿ. ಇನ್ನೊಂದು ಸ್ವಲ್ಪ ದೂರ ಇದೆ ಕಾರ್ ಹತ್ರ ಹೋಗೋದಕ್ಕೆ. ಕಾರ್ ಹತ್ರ ಹೋದ್ಮೇಲೆ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಅಲ್ಲಿವರೆಗೂ ನೋಡ್ತಾ ಇರಿ Peace Kannadiga Puneeth YouTube ಚಾನಲ್ನ. ನಮ್ಮ ಕನ್ನಡಿಗರು ಮನ್ಸು ಮಾಡಿದ್ರೆ ಯಾರು ಏನು ಬೇಕಾದರೂ ಆಗ್ತಾರೆ. ಅರ್ಧ ರಾತ್ರಿಲಿ ಅಂಗ ಇಟ್ಟು ಆಶೀರ್ವಾದ ಮಾಡಿದ್ರೆ ಖಂಡಿತವಾಗ್ಲೂ ಇಲ್ಲಿ ಯಾರು ಏನು ಬೇಕಾದರೂ ಆಗ್ಬೋದು. ನಂಬಿಕೆ ನನಗಿದೆ. ವೆಲ್ಸಿ ನೋಡಬೇಕು, because ಮರಕ್ಕಿನ್ನ ಮರ ದೊಡ್ಡದಿರುತ್ತೆ ಅಲ್ವಾ. ನಾನು ಅದರಲ್ಲಿ ಇನ್ನೂ ಚಿಕ್ಕ ಸಸಿ, ಆ ಚಿಕ್ಕ ಸಸಿ ದೊಡ್ಡ ಮರ ಆಗಬೇಕು ಅಂದರೆ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ ಎಲ್ಲವೂ ಮುಖ್ಯ ಆಗುತ್ತೆ. ಪ್ರಯತ್ನಗಳು ಪಡ್ತಾ ಇದ್ದೀನಿ. ಇದೆಲ್ಲ ನನಗೆ ಹೊಸ್ದು. ನಾನು ಯಾವ ಯೂಟ್ಯೂಬರ್ನೂ ನೋಡಿಲ್ಲ. I mean after edit ಅವ್ರ ವೀಡಿಯೋಸ್ಗಳನ್ನ ನೋಡಿದ್ದೀನಿ. ಬಿಫೋರ್ that ಅವ್ರು ಪಡುವಂಥ ಸ್ಟ್ರಗಲ್ ನಾನು ಯಾವುದೂ ನೋಡಿಲ್ಲ, ಇದುವರೆಗೂ ಯಾರ್ದೂ ನೋಡಿಲ್ಲ.
ಗೊತ್ತಿಲ್ಲ ಹಿಂಗೆಲ್ಲ ಇರುತ್ತೆ ಅಂತ ನಾನು ಯಾವಾಗ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ದೀನಿ ನನಗೆ ಆವಾಗಿಂದ ಗೊತ್ತಾಗಿದೆ. ಒಬ್ಬ ಯೂಟ್ಯೂಬರ್ ಒಂದು ಜಾಗಕ್ಕೆ ಹೋಗಿ ಆ ಜಾಗನ ಎಕ್ಸ್ಪ್ಲೋರ್ ಮಾಡಿ ಅವನು ಅಲ್ಲಿ ಪಡೋವಂಥ ಕಷ್ಟ ಎಲ್ಲವೂ ನಾನಿವತ್ತೇನು ನೋಡ್ತಾ ಇದ್ದೀನಿ ಅದು ಗೊತ್ತಾಗ್ತಾ ಇದೆ. ಒಂದು ಬ್ಯಾಡ್ ಕಾಮೆಂಟ್ ಹಾಕೋದು ತುಂಬ ಸುಲಭ, ಅದು ನಿಮ್ಮಿಷ್ಟ. Because ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ನೀವು ಬ್ಯಾಡ್ ಕಮೆಂಟ್ ಹಾಕೇ ಹಾಕ್ತೀರ, ತೊಂದರೆ ಇಲ್ಲ, ಹಾಕಬೇಕು. Because ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೊರಟಾಗ ನಾವು ಒಳ್ಳೆಯದನ್ನು ಸ್ವೀಕರಿಸ್ಬೇಕಾಗತ್ತೆ, ಕೆಟ್ಟದನ್ನು ಸ್ವೀಕರಿಸ್ಬೇಕಾಗತ್ತೆ ಅಲ್ವಾ? ಸೊ ನೀವೇನೇ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರು ಕೂಡ ಅದನ್ನು ಆಶೀರ್ವಾದ ಅಂತ ಅಂದ್ಕೊಂಡು ನೀವು ಯಾವ ಕಾರಣಕ್ಕೆ ಹೇಳಿದಿರ ಅದನ್ನು ಸರಿಪಡಿಸ್ಕೊಂಡು ಮತ್ತು ಬೇರೆ ಥರದ ವಿಡಿಯೋಗಳನ್ನು ಮಾಡೋಕ್ಕೆ ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ.
ಇದು ವಿಡಿಯೋ ಎಂಡ್ ಮಾಡೋ ಟೈಮ್ ಬಂದೇ ಬಿಡ್ತು. ಇವಾಗ ಏನು ನಾವು ಎತ್ತಿನ ಭುಜ ಟ್ರಕ್ನ ಮಾಡಿದ್ವಿ, ಇದನ್ನು ನೀವು ನೋಡಿ ಎಂಜಾಯ್ ಮಾಡಿದಿರ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಎಂಜಾಯ್ ಮಾಡಿದ್ವಿ.
ಇವಾಗ ಇಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮಗೆ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಅಲ್ಲಿವರೆಗೂ ನೋಡ್ತಾ ಇರಿ Peace Kannadiga Puneeth YouTube ಚಾನಲ್ನ. ಆ್ಯಂಡ್ ಸಬ್ಸ್ಕ್ರೈಬ್ ಅದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಅಲ್ಲೇ ಕಾಣುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, because of ನನ್ನ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ಗಾಗಿ. ಅಲ್ಲಿವರೆಗೂ tata, bye bye, take care, love you all.